ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ನಂಬಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟ ದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಬಂಧುಗಳೇ, ಕನ್ನಡ ಮತ್ತು ಸಂಸ್ಕೃತಿಯ ಸಂಸ್ಕೃತಿ ಇಲಾಖೆಯ ಜನಪ್ರಿಯ ಕಾರ್ಯಕ್ರಮ ಜನಪದ ಜಾತ್ರೆ. ಆ ಜಾತ್ರೆಯ ಸೊಗಡನ್ನ ಸಮಾಜ ಕಲ್ಯಾಣ ಇಲಾಖೆಯ ಸಾರಥ್ಯದಲ್ಲಿ ಈ ಒಂದು ಭವ್ಯ ಭವನದ ಉದ್ಘಾಟನೆಯ ಸಮಯಕ್ಕೆ ಆಯೋಜಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಎಚ್ ಸಿ ಮಹಾದೇವಪ್ಪ ಸಾಹೇಬ್ರ ಅನುಜ್ಞೆಯ ಮೇರೆಗೆ ಈ ಒಂದು ಭವ್ಯ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ. ಮೊದಲಿಗೆ ನಾವು ಬರ್ಮಾಡ್ಕೊಳ್ತಾ ಇದ್ದೀವಿ ಕನ್ನ ಕರ್ನಾಟಕದ ಖ್ಯಾತ ಚೌಡಿಕೆ ಪದದ ಹಾಡುಗಾರ್ತಿ ಶ್ರೀಮತಿ ರಾಧಾಬಾಯಿ ಮಾದಾರ, ರಾಜ್ಯ ಪ್ರಶಸ್ತಿ ಪುರಸ್ಕೃತೆ ಕಲಾವಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಛಾಪನ್ನು ಮೂಡಿಸಿರ್ತಕ್ಕಂಥ ಹಿರಿಯ ಗಾಯಕಿ ಶ್ರೀಮತಿ ರಾಧಾಬಾಯಿ ಮಾದಾರ್ ಮತ್ತು ತಂಡ. ಹಾಗೆ ಮತ್ತೊಂದು ತಂಡ ಬರ್ತಾ ಇದೆ, ಶ್ರೀಮತಿ ಸಾವಿತ್ರಿಬಾಯಿ ಮಾದಾರ, ನಾಡಿನ ಮತ್ತೊಬ್ಬ ಹೆಸರಾಂತ ಅಂತಾರಾಷ್ಟ್ರೀಯ ಮಟ್ಟದ ಗಾಯಕಿ, ರಾಜ್ಯ ಪ್ರಶಸ್ತಿ ಪುರಸ್ಕೃತೆ ಶ್ರೀಮತಿ ಸಾವಿತ್ರಿಬಾಯಿ ಪೂಜಾರ್ ಮಾದಾರ. ಹಾಗೆ ಮತ್ತೊಬ್ಬ ಹೆಸರಾಂತ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದರ ತಂಡ ಹನುಮಂತ ಮೇತ್ರಿ ತಂಡ ಮುಧೋಳದಿಂದ ಬರ್ತಾ ಇದೆ. ಈ ಮೂರು ತಂಡಗಳನ್ನ ಮೊಟ್ಟ ಮೊದಲ ಬಾರಿಗೆ ಗಾಯನಕ್ಕೆ ಆಹ್ವಾನಿಸ್ತಾ ಅಧಿಕೃತವಾಗಿ ಜಾನಪದ ಸಂಭ್ರಮಕ್ಕೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೇನೆ. ಚೋರ್ ಚಪ್ಪಾಳೆಯೊಟ್ಟಿಗೆ ನಿಮ್ಮ ಮುಂದೆ ಕಲಾ ತಂಡಗಳು.
ಬಂದ ಮಂದಿ ಆನಂದದ ಕೂಡಿರಿ.
ಹೌದು, ಭಾಳ ಮಂದಿ ಕೂಡ್ಯಾರಿ.
ಹೌದಲ್ರಿ, ಈಗೇನ್ ಮಾಡ್ತೀರಿ ತಗೋರಿ, ಇನ್ ಮ್ಯಾಗ ಐತಿ ಕೆಲಸ ಕೇಸ.
ಸರಿ ಹೇಳಿ.
ಆ ಬಂದ ಮಂದಿ ಆನಂದದಿ ಕೂಡಿರಿ ಇಂದಿನ ಸಬದಾಗ.
ಹೌದು, ಇಂದಿನ ಸಬದಾಗ ಕೂಡ್ಯಾರ ಇವರು.
ಇಂದಿನ ಸಬದಾಗ, ಇಂದಿನ ಸಬದಾಗ
ಇಂದಿನ ಸಬದಾಗ ರಾ ಬಾಬಾ ಜಗಜ್ಜೀವ
ಸಾಹೇಬ್ರು ಜಗಜೀವನ್ ರಾವ್ ಅವ್ರದ ಹುಟ್ಟದ ಪಕ್ಕ ಕೂಡ್ಯಾರ ಇಂದಿನ ಸಬದಾಗ.
ಕೂಡ್ಯಾರ. ಹೌದು ಯಪ್ಪ, ಇಂದಿನ ಸಬದಾಗ ಅವರ ಮನಸ್ಸಿಗೆ ಶಾಂತಿ ಆಗಲಿ ಅಂತ ಕೂಡ್ಯಾರ ಇಂದಿನ ಸಬದಾಗ.
ಹೌದು, ಬಾಬೂಜಿ ಅವರ ಅಂದ ದಣ್ಣನ ಇಂದ ಹೇಳುವೆ ನಿಮಗ,
ನಿಮಗ ಇಂದ ಹೇಳುವೆ ನಿಮಗ ಇಂದ
ಅವರಂದಿದ್ದ ಇಂದ ಹೇಳುವೆ ನಿಮಗ,
ಅವ್ರಂಗ ನೀವು ಮುಂದುವರಿಬೇಕಂತ ಇಂದ ಹೇಳುವೆ ನಿಮಗ.
ಇಂದ ಹೇಳುವೆ ನಿಮಗ. ಡಾಕ್ಟರ್ ಅಂಬೇಡ್ಕರ್ ಅವರ ಹೇಳಿತನ ಇಂದ ಹೇಳುವೆ ನಿಮಗ,
ಇಂದ ಹೇಳುವೆ ನಿಮಗ, ಇದ ಛೇಜಿ ಮ್ಯಾಲೆ ಇಂದ ಹೇಳುವೆ ನಿಮಗ, ಹೇಳುವೆ ನಿಮಗ.
ಇಂದ ಅಂದಂದಿದ್ದ ಇಂದ ಹೇಳುವೆ ನಿಮಗ. ನಿರಕ್ಷರ ಜನರು ಯಾರ್ಯಾರು ಇರಬಾರ್ದ್ರಿ.
ಅಂದ್ರ ಎಲ್ಲರೂ ಶಾನ್ಯಾರ ಕಲಿತು ಶಾನ್ಯಾರ ಆಗ್ಲಿ ಅಂತ ಹೇಳಿದಾರೆ ಅವರು.
ಹೌದಲ್ರಿ, ನಮ್ಮಂತ ಅಜ್ಞಾನಿಗಳಿಗೆ ಹೇಳ್ಯಾರ್ರಿ.
ಹೌದು, ಹೇಳ್ರಿ ಹಂಗಾರ. ಹೌದು, ಹೇಳ್ರಿ.
ಆ ನಿರಕ್ಷರ ಜನರು ಯಾರ್ಯಾರು ಇರಬಾರ್ದ್ರಿ ಭಾರತ್ ಖಂಡದೊಳಗ.
ಹೌದು, ಭಾರತ್ ಖಂಡದೊಳಗ ಇಡೀ ನಮ್ಮ ಕರ್ನಾಟಕದೊಳಗ
ಖಂಡದೊಳಗ ಭಾರತ್ ಸ್ವರಾಜ್ಯ ಸಿಕ್ಕಿದಕ ಸ್ವಾರ್ಥಕ್ಕಾಗತ್ತದ.
ಧರ್ಮನ್ ಮಾತಿನೊಳಗ ಧರ್ಮನ್ ಮಾತಿನೊಳಗ
ಹೌದು, ಧರ್ಮ ಸ್ವರಾಜ್ಯ ಸಿಕ್ಕಿದಕ ಸ್ವಾರ್ಥಕ್ಕಾಗತ್ತದ.
ಧರ್ಮನ್ ಮಾತಿನೊಳಗ
ಸಾಲಿಯ ಕಲಿದವರು ಸಾಲಿಯ ಕಲಿಬೇಕ್ರಿ.
ಅಂದ್ರ ಅವ್ರು ಏನಂದಾರಿ, ಎಲ್ಲ ನಿಮ್ಮ ಮಕ್ಕಳ ಮರಿಗೆ ಏನೇ ವಿದ್ಯಾ ಬುದ್ಧಿ ಕೊಟ್ಟು
ಯಾಕಂತಂದ್ರೆ ಹಿಂದ ಎಷ್ಟು ಅನುಭೋಗ ಆಗೈತೆ ಅನ್ನುವಂಥದ್ದು ಅವರು ಎಲ್ಲ ಕಂಡ.
ಎಲ್ಲಾ ತಿಳಿಸಿ ಹೋಗ್ಯಾರಂತ ನೀವು ಅಂತೀರಿ.
ಹೌದು, ಅದಕ್ಕೆ ಹೇಳ್ಯಾರು.
ಹೇಳ್ರಿ.
ಸಾಲಿಯ ಕಲಿದವರು ಸಾಲಿಯ ಕಲಿಬೇಕ್ರಿ ಈಗಿನ ಕಾಲದಾಗ.
ಹೌದು, ಈಗಿನ ಕಾಲದಾಗ ಪಕ್ಕ ಕಲತ್ ನೀವು. ಈಗಿನ ಕಾಲದಾಗ
ಹೆಬ್ಬಟ್ನವ್ರಿಗೆ ಏನೇನಾಗೈತೆ ಅನ್ನೋದು ಕೇಳ್ರಿ.
ಈಗಿನ ಕಾಲದಾಗ
ಇದ್ದಿದ್ದ ಕಳ್ಳರ ಕದ್ದ ಒಯ್ಯತಾರು,
ಅವಿದ್ಯೆ ಉಳಿತು ಹಂಗ ಕಲೀಲಾರಕ
ನೀವು ಕಲ್ತಾಟ ವಿದ್ಯೆ ಉಳಿದು ಹಂಗ.
ಕಲೀಲಾರಕ ವಿದ್ಯೆ ಉಳಿತು ಹಂಗ
ಏ ನೀವು ಕಲ್ತಾಟ ವಿದ್ಯೆ ಉಳಿದು.
ವಿದ್ಯೆ ಉಳಿತು ಹಂಗ.
ಕಳ್ಳರ ಕದ್ದ ಒಯ್ಯತಾರ.
ಅವಿದ್ಯೆ ಉಳಿಯುವುದು ಹಂಗ.
ಒಕ್ಕಟ್ಟಾಗುದು ನಾವು ಮುಕ್ಕಟ್ಟ ಕಲಿಬೇಕ್ರಿ.
ಖರಿ ಅಂತ ಮಾತು
ಯಾಕಂದ್ರ ಎಷ್ಟು ಒಕ್ಕಟ್ಟಿರ್ತಿ ಅಲ್ಲಿ ಬಿಕ್ಕಟ್ಟಿರ್ತೈತ್ರಿ.
ಖರೆ ಐತಿ ಬಾಯಿ ಅದು.
ಹರಕಾದ ಚಿಪ್ಪಾಡಕೈತ್ರಿ.
ಹೌದು ಹೇಳ್ರಿ.
ಒಕ್ಕಟ್ಟಾಗುದು ನಾವು ಮುಕ್ಕಟ್ಟ ಕಲಿಬೇಕ್ರಿ.
ಬಿಕ್ಕಟ್ಟ ಪ್ರಸಂಗ ಯಪ್ಪ ಯಪ್ಪ ಬಿಕ್ಕಟ್ಟ ಪ್ರಸಂಗ
ಯಾವಾಗರ ಬರ್ತಾವ್ರಿ
ಬಿಕ್ಕಟ್ಟ ಪ್ರಸಂಗ.
ಪುಕ್ಕಟ್ಟ ಬಡದಾಡಿ ರೊಕ್ಕ ಕೊಡ್ಬ್ಯಾರಪ್ಪ.
ಸಿಕ್ಕವ್ರ ಕೈಯಾಗ ಅದು ಕೋಟಿ ನ್ಯಾಯ ಹೂಡಿ ಕೊಡಬೇಡ್ರಿ ಕೈಯಾಗ.
ಸಿಕ್ಕವ್ರ ಪುಕ್ಕಟ್ಟ ಬಡದಾಡಿ ರೊಕ್ಕ ಕೊಡ್ಬ್ಯಾರಪ್ಪ.
ಸಿಕ್ಕವ್ರ ಕೈಯಾಗ.
ಹುಟ್ಟಿದ ಮಕ್ಕಳನ್ನ ಚಟ್ಟಿಗಳನ್ನಾಗಿ ಮಾಡ್ರಿ.
ಹೌದು, ಬರೋಬ್ಬರಿ ಐತಿ ಬಾಯಿ ಅದು.
ಹುಟ್ಟಿದ ಮಕ್ಕಳನ್ನ ಚಟ್ಟಿಗಳನ್ನಾಗಿ ಮಾಡ್ರಿ. ಹೊಟ್ಟಿಗೆ ಹಾಕ್ರಿ ಕಮ್ಮಂಗ, ಹೊಟ್ಟಿಗೆ ಹಾಕ್ರಿ ಕಮ್ಮಂಗ,
ಹೊಟ್ಟಿಗೆ ಹಾಕ್ರಿ ಕಮ್ಮಾಗ ಮಕ್ಕಳಿಗೆ, ಹೊಟ್ಟಿಗೆ ಹಾಕ್ರಿ ಕಮ್ಮಾಗ. ಇವತ್ತು ಬೆಳೆ ಅವ್ರು ನಾಳೆ ಬೆಳೆ ಅಂತ ಹೊಟ್ಟಿಗೆ ಹಾಕ್ರಿ ಕಮ್ಮಾಗ,
ಹೊಟ್ಟಿಗೆ ಹಾಕ್ರಿ ಕಮ್ಮಂಗ. ನೀವು ಸಿಂಧಿ ಸರಿಯಾಗಿ ಕುಡಿದು ಬಿಟ್ಟು ಒಟ್ಟು ಹೊಟ್ಟಿಗೆ ಹಾಕ್ರಿ ಮಕ್ಕಳಿಗೆ, ಹೊಟ್ಟಿಗೆ ಹಾಕ್ರಿ ಕಮ್ಮಂಗ.
ಹೊಟ್ಟಿಗೆ ಹಾಕ್ರಿ ಕಮ್ಮಾಗ ಕಮ್ಮಾಗ.
ಏ ಗಟ್ಟಿ ತರುಣರು ರಾಷ್ಟ್ರದ ಸಂಪತ್ತು.
ಆ ಶ್ರೇಷ್ಠಿ ಶ್ರೇಷ್ಠಿ ಒಳಗ, ಶ್ರೇಷ್ಠಿ ಶ್ರೇಷ್ಠಿ ಒಳಗ.
ಹೌದು, ಶ್ರೇಷ್ಠ ಗಟ್ಟಿ ತರುಣರು ರಾಷ್ಟ್ರದ ಸಂಪತ್ತು.
ಆ ಶ್ರೇಷ್ಠಿ ಶ್ರೇಷ್ಠಿ ಒಳಗ.
ಇವ ಮೂರ ಮಾತು ಸಾರಿ ಹೇಳಿದರು.
ಯಾರು ಸಾರಿದ್ರಿ ಹೇಳ್ರಿ ಹಂಗಾರ.
ಯಾರು ಹೇಳ? ಇವ ಮೂರ ಮಾತು ಸಾರಿ ಹೇಳಿದರು ಡಾಕ್ಟರ್ ಬಾಬೂಜಿ ಅವರಂತ.
ಹೌದು.
ಹಿಂಗ ಹೇಳಿದಾಗ ನಮ್ಮ ಅಂಬೇಡ್ಕರ್ ಸಾಹೇಬರು ಹಿಂಗ ಹೇಳಿದರಾಗ, ಏ ಸಾರಿ ಸಾರಿ ಬರಿ ತೋರಿದ ಹೇಳಿದ,
ಆ ಹುಲಕುಂದಿ ಭೀಮಸಿಂಗಾಗ ಭೀಮಸಿಂಗಾಗ.
ಸಾರಿ ಸಾರಿ ಬರಿ ತೋರಿದ ಹೇಳಿದ.
ಆ ಹುಲಕುಂದಿ ಭೀಮಸಿಂಗ.